ಹಾಯ್ ಫ್ರೆಂಡ್ಸ್, ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ನಾನು ಹಾಡನ್ನು ಹಾಡ್ತೀನಿ. ಆ ಹಾಡು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದಪ್ಪ ಹಾಡು ಅಂತಂದರೆ ಹಾಡೊಂದು ನಾ ಹಾಡುವೆನು, ಶ್ರುತಿ ಮತ್ತು ಸುನೀಲ್ ಅವ್ರದ್ದು. ಸಿಂಗರ್ ಬಂದುಬಿಟ್ಟು ಕೆ.ಜೆ. ಯೇಸುದಾಸ್ ಅವ್ರದ್ದು. ಸ್ಟಾರ್ಟ್ ಮಾಡ್ತೀನಿ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ. ಕುಣಿವ ನದಿಯ ಅಲೆಯೆಂದು ನದಿಯ ರಾಗ, ತೆಂಗು ತೂಗು ಹಾಕುತ್ತಿದೆ ತಾಳ ಮೇಳ. ಮಾಮರದಲ್ಲಿ ಕೋಗಿಲೆ ಹಾಡನ್ನು ಸೇರಿ ಗಾನ, ನನ್ನೆದೆಯಲ್ಲಿ ಮೀಟಿದೆ ಎಂದು ಸ್ನೇಹ ವೀಣೆ ತಾಳ. ಜಗಕ್ಕೆಲ್ಲ ಮೈಯ ಮರೆಸೋ ಸಂಗೀತ, ಸ್ವರವೇಳು ಮೂರು ಲೋಕ ಸಂಕೇತ, ಶ್ರುತಿಲಯವು ಸೇರೋ ಸ್ವರ್ಗ ಎಲ್ಲಿದೆ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ. ಮಗುವ ತೊದಲ ಮಾತಿನಲ್ಲೂ ಹಾಡು ಇಂಪು, ಅಂಬ ಎನ್ನುವ ಕರುವಿನಲ್ಲೂ ಕವಿತೆ ಇಂಪು. ನಾಳೆ ದಿನ ಜಗವೇ ನಮ್ಮ ಹಾಡು ವೇದ ನೋಡು, ಆಸೆಗಳ ಸಾವಿರ ನಮ್ಮ ಕವಿತೆ ಸಾಲಲಿ ನೋಡು. ಮರುಭೂಮಿಯಲ್ಲಿ ಹಚ್ಚ ಹಸಿರು ಚಿಗುರ ತೆರೆದೇನು, ನೊಂದಂತ ಮನಸ್ಸು ಒಮ್ಮೆ ಹಾಡ ಕೇಳಿ ನಗದೇನು. ಗಂಗೆಯದೇ ಹಾಡಿನಲು ಇಲ್ಲಿ ಹರಿಯುಕೋ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ. ಈ ಹಾಡಿಷ್ಟ ಆದರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.